ಉಪ್ಪರಿಗೆ ಹೋಗ್ತಾ ಇತ್ತು ನಾವು. ಉಪ್ಪರಿಗೆ ಹೆಂಗಿತ್ತು ಕಾಂಬ.
ಹೊರಗೆಲ್ಲ ಡ್ಯಾಮೇಜ್.
ಅಯ್ಯಪ್ಪ, ಸೀರೆ ಹಾಕೊಂಡು ಸರ್ಕಸ್ ಮಾಡ್ತಿದ್ದೆ.
ನಮ್ದಂದ್ರೆ ಎಲ್ಲ ಮಣ್ಣಿನ ಗೋಡೆ ಎಲ್ಲ ಹಿಂದಿನ ಕಾಲದಲ್ಲಿ, ಈಗೆಲ್ಲ ಕಲ್ಲು, ಈ ಮಣ್ಣಿನ ಗೋಡೆ.
ಹೌದ್ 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 ಹೌದು. ಅಯ್ಯೋ, ಇದನ್ನೆಲ್ಲ ಮೇಂಟೈನ್ ಮಾಡೋಕ್ ಲಕ್ಷ ಗಟ್ಲೆ ಬೇಕಾ ಅಂತ ಹೇಳಿ ನಿಮಗೊಂದು ಫಂಡ್ ರೇಸ್ ಮಾಡೋಕ ಅಂತ ಈ ಮೇಂಟೈನ್ ಮಾಡೋಕೆ ಗೌರ್ಮೆಂಟ್ ಅವ್ರಿಗೆ ಹೇಳಿ ಮಾಡ್ಸೋಕೆ.
ಇನ್ನೊಂದು ಡಿಸೈನ್
ಇದೆಂತ?
ಇದು ಶಾವಿಗೆ ಅಂತ ಹಿಂದೆ ನಾವು ಇದರಲ್ಲಿ ಶಾವಿಗೆ ಮಾಡುದು ನವರಾತ್ರಿ ಟೈಮ್ನಲ್ಲಿ.
ಅಯ್ಯೋ ಶಾವಿಗೆ, ಹೌದು, ಇದ್ರೊಳಗಡೆ ಹಿಟ್ಟು ಹಾಕಿ ಒತ್ತುದು ಶಾವಿಗೆ ಮಾಡೋಕೆ.
ಹೌದು ಹೌದು, ನವರಾತ್ರಿಗೆಲ್ಲ ನಮ್ಗೆ ತುಂಬ ಜನರಿಗೆ ಊಟ ಆಗ್ತದಲ್ಲ, ಹಾಗೆ ಶಾವಿಗೆ.
ಹಾ ಹಾ, ಇಲ್ಲಿ ಕಾಣಿ. ಅಯ್ಯೋ, ನಾನು ಈ ತರ ಟ್ರಂಕ್ ಬೇಕಂದೇಳಿ ಎಷ್ಟು ಹುಡ್ಕಿದ್ನ ಏನು. ಅಯ್ಯಬ್ಬಾ ದೇವ್ರೆ, ಎಷ್ಟಾಯ್ತು ಈಗ ಅದು ತೆಗಿಯೋಕಾತಿಲ್ಲ ಅಂತ.
ಯಾವುದು ಅದ
ಇದು ವಾವ್, ಓ ಮೈ ಗಾಡ್,
ಮೊನ್ನೆ ಶೂಟಿಂಗ್ನವರೆಲ್ಲ ಬೇಕಂತ ತಗೊಂಡ್ರು, ಮತ್ತೆ ಕಡೆಯಲ್ಲಿ ಇಲ್ಲಿ ಉಪ್ಪರಿ ಮೇಲೆ ಇಡುತ್ತೇವೆ.
ಇದು ಕಾಣ, ಇದು ಕಾಣ, ಇದು ಕಾಣ.
ಹ್ಮ್ ಇದು ಶಾವಿಗೆ ಮಾಡೋದ ಇದು?
ಅಯ್ಯಬ್ಬ, ಹಾ, ಇದು ಶಾವಿಗೆ ಮಾಡುದು.
ಹಾಂ, ಶಾವಿಗೆ
ಎರಡಿತ್ತಲ್ಲ, ಎಂತ ಅಂತಾರೆ ಇದಕ್ಕೆ?
ಶಾವಿಗೆ ಮಣೆ ಮಣೆ ಶಾವಿಗೆ ಮಣೆ ಅಂತೇಳಿ.
ಅಟ್ಟವ ಮಣೆಯ ಎಂತ? ಹ್ಮ್, ಶೇಂಬಿಗೆ ನಂಪುಣ ಜಾದ ಪಣ್ಪುಣ ರಸ್ಟ್ ರಸ್ಟ್ ಹಿಡ್ದಿತ್ತು.
ಮತ್ತು ಒಳಗೆಲ್ಲ ಇಲ್ಲ, ಅದೆಲ್ಲ ಬಿದ್ದು ಡ್ಯಾಮೇಜ್ ಆಗಿದೆ.
ಹಾ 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 ಹಾ,
ಇದು ಹೆಚ್ಚಾಗಿ ಫಿಲಿಮ್ನವ್ರು ಮಾತ್ರ ಇದನ್ನ ಇದ್ರ ರೂಮ್ ಮಾಡ್ತಿದ್ರು ಅಂತ, ಬೆಡ್ರೂಮ್ ಮಾಡ್ತಿದ್ರು.
ಎಂತ? ಹಾ
ಅಂದ್ರೆ ಈ ಇದು ಇದ್ರ ಮೇಲೆ ಇದು ಹಾಕಿ ಅಂದ್ರೆ ಆ ಗೋಡೆ ಈಗ ಬಿದ್ದು ಹೋಯ್ತು, ಅದು ಗೋಡೆ ಇಪ್ಪತ್ತಿಗೆ ಈ ಡಿಸೈನ್ ಎಲ್ಲ ಅಲ್ಲಿ ಬರ್ತದೆ.
ಹ್ಮ್ ಹಾ, ಲೈಕ್ ಆತ್. ಹೌದ್ ಹೌದ್ ಹೌದ್, ಲೈಟ್ ಹಾಕಿದ್ರೆ ಅದ್ರ ಮೇಲೆ ರಿಫ್ಲೆಕ್ಟ್ ಆತ್.
ಹಾಂ ಅದೇ ಅದೇ. ಹಾಂ,
ಎಷ್ಟು ಚಂದ ಇತ್ತು ಪಾಪ. ಮೇಂಟೈನ್ ಮಾಡೋಕೆ ಇದು ಇದು ಮೇಂಟೈನ್ ಮಾಡೋಕ್ ಆತ್ತ ಇದು ಇಷ್ಟು ದೊಡ್ಡ ಮನಿ ಆತಿಲ್ಲಪ್ಪ.
ತೊಟ್ಲು ತೊಟ್ಲು ತುಲಜ ಮೆಲ್ಲ
ತೊಟ್ಲಿತ್ತ ರಘು, ಬಗ್ಗಿ ಬಾ, ನಾನ್ ನೇರ ಹೋಯ್ಲಕ್ಕ.
ಕರೆಕ್ಟ್ ಆಗ್ತಾನೆ ಮಂಡೆ ತಲೆ ಹೊಡ್ಕೊಂಡಾಯ್ತು.
ಅಯ್ಯಯ್ಯೋ, ಇಲ್ ಕಣಿ ತೊಟ್ಲಿತ್ತು, ಮರ ತೊಟ್ಲು,
ಹಿಂದಿನ ಕಾಲದಲ್ಲೆಲ್ಲ ಮರದ ತೊಟ್ಲ, ಮತ್ತೆ ಎಲ್ಲ
ಮರ ತೊಟ್ಲು.
ಎತ್ತತ್ತು ಜಪ್ಪುಡೆ ಅಂಚನೆ ಜುಡು ಮಾತ್ರ.
ಇರ್ತದೆ.
ಹಾ ಹಾ, ಹೋತ್ರಿ ಬಿಡ್ಲಿ, it's okay. ಇಲ್ಲೊಂದು ಟ್ರಂಕ್.
ಫ್ಯಾಮಿಲಿ ಫೋಟೋ
ಹಾ, ಎಂತ ಗೊತ್ತಿತ್ತಾ, ಹೇಳುಕ್ ಸುಲಭ ಆಯ್ತಾ, ಕಾಂಬುಕ್ ಚಂದ, ಹೇಳುಕ್ ಸುಲಭ, ಆದ್ರೆ ಮೇಂಟೈನ್ ಮಾಡೋಕಿತ್ತಲ್ಲ, ಬಂದು ಇಪ್ಪುದಿತ್ತಲ್ಲ, ತುಂಬಾ ಕಷ್ಟ ಇತ್ತು, ಅಷ್ಟು ಸುಲಭ ಇಲ್ಲ. ಇಷ್ಟು ದೊಡ್ಡ ಮನೆ ಮೇಂಟೈನ್ ಮಾಡೋಕಂತ ಹೇಳಿರೆ
ಫುಲ್ ರೂಮ್
ಯಬ್ಬಾ, ಓ ಮೈ ಗಾಡ್.
ಬಿಡದ ತೆಗಿ.
ಹೀಗೆಲ್ಲ ಹಾಕಿಟ್ಟು
ಒಂದು, ಎರಡು,
ಐದು ಆರು ಏಳು ಕೋಣೆ ಇದೆ.
ಎರಡು, ಮೂರು,
ಹುಷಾರು, ಇದು ಯಾಕೋ ಬೀಳಂಗಿದೆ ನನ್ನ ನನ್ನ ವೈಟ್ಗೆ.
ಮೂರು,
ಯಪ್ಪ ಪಾಪ, ಎಷ್ಟು ಮೇಂಟೈನ್ ಮಾಡ್ಬೇಕಂದ ಇದು. ಓಪನ್ ಇತ್ತಾ?
ಹ್ಮ್,
ಓ, ಇಲ್ಲೆಲ್ಲ ಲಾಕ್.
ಇಲ್ಲೆಲ್ಲ ಬರ್ಬೇಡ ರಘು, ನಿನ್ ನಿನ್ ತೂಕ ತಡೆಯುತ್ತ ಇಲ್ಲ.
ಹ್ಞೂ, ಬರ್ಬೇಡ ಈ ಕಡೆ,
ಹೋಪ ಹೋಪ ಹೋಪ, ಹೆದರಿಕೆ ಆಯ್ತು.
ಈ ಕಡೆ ಬಾ.
ಬಿದ್ರೆ ಬಿದ್ರೆ ಇಬ್ರು ಒಟ್ಟಿಗೆ ಬೀಳುಕ. ಅಲ್ ಕಾಣ್, ಅಲ್ಲೆಲ್ಲ ಎಂತ ಇತ್ತಂತ ಅದನ್ ಕೇಣಕ್ ಎಂತ ಅಂದ ಹೇಳಿ ಕೇಳುವ ಬಾ. ಇಲ್ಲ, ಅಡ್ಗೆ ಮನೆಯಲ್ಲ ಎಲ್ಲಿತ್ತ?
ಮುಳಿ ಹಾಂ ಮುಳಿಕಟ್ಟಿ ಒಯ್ಬೇಕು.
ಅಪ್ಪ ಇಲ್ಲೆಲ್ಲ ಜಗ್ಗಿತ್ತು, ಇಲ್ಲಿ ಕಾಣ ಜಗ್ಗಿತ್ತು ಇಲ್ಲಿ.
ಹ್ಮ್ ಹೌದು.
ಅದೊಂದು ಟ್ರಂಕ್. ಯಾವ ರೆಸಾರ್ಟ್ ಬೇಡ ಅಲ್ಲ, ಆದ್ರೆ ಇಪ್ಪವ್ರಿಗೆ ಗೊತ್ತು, ದಿನ ಇಪ್ಪವ್ರಿಗೆ ಗೊತ್ತತ್ತ. ಒಂದ್ಸಲ ತಿಂಗಳಿಗೆ ವರ್ಷಕ್ಕೊಂದ್ಸಲ ಬಂದವರಿಗೆ ಲೈಕ್ ಆತ್
ಆಗ್ಲಿ, ನೀವು ಖುಷಿ ಹೇಳುವತ್ತಿಗೆ ನಮಗೆ ಸ್ವಲ್ಪ ಖುಷಿ.
ಬಾಕಿಲ್ಲ ಬಾಕಿಲ್ ತಾಕ ತಾಕ ಬಿತ್ತಾಳೆ.
ಅತ್.